ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂತಂದ್ಬಿಟ್ಟು ನಿಮ್ಮೆಲ್ಲರಿಗೂ ಈಗ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಹೌದು, ಸೊ ಚಳಿಗಾಲದಲ್ಲಿ ನಾವೆಲ್ಲರೂ ಕಾಮನ್ ಆಗಿ ಫೇಸ್ ಮಾಡುವಂತಹ ಕ್ರ್ಯಾಕ್ ಹೀಲ್ಸ್, ಒಡೆದ ಹಿಮ್ಮಡಿಗಳಿಗೆ ನಾನೊಂದು ಸೊಲ್ಯೂಷನ್ನ ಕೊಡ್ತಾ ಇದ್ದೀನಿ. ನನಗೆ ಗೊತ್ತಿರುವಂಥದ್ದು, ನಾನು ಬಳಸುವಂಥದ್ದು, ನಾನು ಪ್ರತಿ ಸರಿ ಅದನ್ನ ಯೂಸ್ ಮಾಡುವಂಥದ್ದು ಸಿಂಪಲ್ ಒಂದು ಹೋಮ್ ರೆಮಿಡಿ. ಮನೆಯಲ್ಲಿ ನಾವು ಸುಲಭವಾಗಿ ಮಾಡ್ಕೊಳ್ಬೋದು. ನಾವೆಷ್ಟೇ ಪಾರ್ಲರ್ಗೆ ಹೋಗಿ ಫುಡ್ ಸ್ಪಾ ಅಂತೆ ಅಥವಾ ಪೆಡಿಕ್ಯೂರ್ ಏನೇ ಮಾಡಿಸಿದ್ರೂ ಕೂಡ, ಅಥವಾ ಕ್ರ್ಯಾಕ್ ಹೀಲ್ಸ್ಗೋಸ್ಕರ ಮಾರ್ಕೆಟಲ್ಲಿ ತುಂಬ ರೀತಿಯ ಕ್ರ್ಯಾಮ್ಸ್ ಕ್ರೀಮ್ಸ್ ಎಲ್ಲ ಸಿಗುತ್ತೆ. ಕ್ರ್ಯಾಕ್ ಹೀಲ್ಸ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಬಳಸಿದ್ರೂ ಕೂಡ ಈ ಸಮಸ್ಯೆಗೆ ಮುಕ್ತಿ ಸಿಗೋದು ಅಷ್ಟು ಸುಲಭ ಅಲ್ಲ, ಅಷ್ಟು ಈಸಿಯಾಗಿ ಇದು ಹೋಗೋದು ಇಲ್ಲ. ಸೊ ಹಾಗಾಗಿ ಬೆಟರ್ ಯಾವುದೇ ರೀತಿಯ ಹೊರಗಡೆ ದುಡ್ಡು ಹಾಕದೆ ನಾವು ಮನೆಯಲ್ಲೇ ಈಸಿಯಾಗಿ ಪರಿಹಾರನ ಕಂಡುಕೊಳ್ಬೋದು. ಸೊ ನಾನು ಪ್ರತಿ ಸರಿ ಮಾಡುವಂಥದ್ದೇ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತೀನಿ. ನನಗೆ ಅದರಿಂದ ತುಂಬ ಹೆಲ್ಪ್ ಆಗಿದೆ. ಸೊ ನನಗೆ ಗೊತ್ತಿರುವಂಥದ್ದು ಇನ್ನೂ ಸ್ವಲ್ಪ ಜನಕ್ಕೆ ತಿಳಿಲಿ, ಇನ್ನೂ ಸ್ವಲ್ಪ ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಎಸ್ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ಒಂದು ಟಬ್ಬಲ್ಲಿ, ಅಂದರೆ ಒಂದು ಸಣ್ಣ ಟಬ್ಬಲ್ಲಿ ನೀರು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಬಿಸಿನೀರು, ತುಂಬ ಬಿಸಿ ಇಲ್ಲ, ಹಾಗೆ ತುಂಬ ತಣ್ಣಗೂ ಇಲ್ಲ, ಬೆಚ್ಚಗೆ ನೀರು ಅಂತಾರಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಿಸಿ ಇದೆ. ಹೇಗೆ ಅಂದರೆ ನಮ್ಮ ಎರಡು ಪಾದಗಳನ್ನ ಇಡೋಕ್ಕಾಗಬೇಕು, ಆ ಥರ ನಾನು ಬಿಸಿ ನೀರನ್ನ ತಗೊಂಡಿದ್ದೀನಿ ಅಷ್ಟೇ. ಜಸ್ಟ್ ಒಂದು ಎರಡು ಜಗ್ಗಷ್ಟಿದೆ. ಸೊ ಈಗ ಇದಕ್ಕೆ ನಾನು ಒಂದು ಪ್ಯಾಕೆಟ್ ಶಾಂಪು ಹಾಕ್ತಾಯಿದ್ದೀನಿ. ಶಾಂಪು ಅಥವಾ ಸೋಪು, ನೀವು ಮನೇಲಿ ಯಾವುದಾದ್ರೂ ಸೋಪ್ ಯೂಸ್ ಮಾಡಿದ್ರೆ ಅದನ್ನೇ ಹಾಕ್ಬೋದು, ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಅದಾದಮೇಲೆ ಇಲ್ಲಿ ನಾನು ನಿಂಬೆಹಣ್ಣನ್ನು ರಸವನ್ನು ಹಿಂಡ್ತಾ ಇದ್ದೀನಿ. ನನಗೆ ಒಂದು ನೋಡಿರೋ ಮಾಹಿತಿ ಪ್ರಕಾರ ಕೆಲವರು ಉಪ್ಪು ಹಾಕಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ತಪ್ಪದು. ಏನಂದರೆ ಶುಗರ್ ಇರೋರಿಗೆಲ್ಲ ಉಪ್ಪನ್ನು ಹಾಕಿದರೆ ಅದು ತುಂಬ ಡೇಂಜರ್ ಹೆಲ್ತಿಗೆ. ಸೊ ದಯವಿಟ್ಟು ಯಾರು ಆ ಥರ ಮಾಹಿತಿಯನ್ನು ಕೊಟ್ಟಾಗ ತಗೊಳ್ಬೇಡಿ, ಉಪ್ಪನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಳಸ್ಲಿಕ್ಕೆ ಹೋಗಬೇಡಿ ಆಯಿತಾ. ಸೊ ನೋಡಿ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ಎರಡೂ ಪಾದಗಳನ್ನು ಇಲ್ಲಿ ಇಟ್ಕೊಳ್ಳೋಣ. ಸೊ ಒಂದು ಐದು ನಿಮಿಷ ನಾವು ಈ ರೀತಿಯಾಗಿ ಇಟ್ಕೋಬೋದು. ಚೆನ್ನಾಗಿ ಪಾದಗಳು ನೆನಿಬೇಕು. ಸೊ ಉಗುರು ಸಂದಿರುವಂತಹ ಡೆಡ್ ಸ್ಕಿನ್ಸ್ ಹೋಗುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಪಾದಗಳಲ್ಲಿರುವಂತಹ ಕ್ರ್ಯಾಕ್ಸ್ ಕ್ರ್ಯಾಕ್ಸಲ್ಲಿರುವಂತಹ ಕೊಳೆ ಎಲ್ಲ ಕೂಡ ಬಿಟ್ಕೊಳ್ಳುತ್ತೆ. ಇಲ್ಲಿ ಈ ರೀತಿ ಮಾಡೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ. ನೀವು ಪಾರ್ಲರಲ್ಲಿ ಹೋಗಿ ಪೆಡಿಕ್ಯೂರ್ ಮಾಡಿಸಿದ್ರೆ ನಿಮಗೆಲ್ಲ ಅಬ್ವಿಯಸ್ಲಿ ಗೊತ್ತಿರುತ್ತೆ, ಅಲ್ಲಿ ಅವರು ಒಂದು ರೀತಿಯಾದ ಈ ಸೈಕಲ್ ಪೆಡಲ್ ಥರದನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಕಾಲನ್ನು ಈ ರೀತಿ ಆಡಿಸ್ಲಿಕ್ಕೆ ಕೊಡ್ತಾರೆ. ಬಟ್ ನೀವು ಬೆಟರ್ ಇಲ್ಲೇ ಮಾಡ್ಕೊಳ್ಳಿ. ಈ ಥರ ಮಾಡ್ಕೋತಾ ಇದ್ದರೆ ಸಾಕು, ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಪಾದಗಳಲ್ಲಿರುವಂತಹ ಪೇಯ್ನ್ ಕೂಡ ಕಮ್ಮಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಒಂದು ಹತ್ತು ನಿಮಿಷ ಈ ರೀತಿ ಚೆನ್ನಾಗೇ ಮಾಡ್ಕೋಬೇಕು.
ಎಸ್ ಫ್ರೆಂಡ್ಸ್, ನೋಡಿ ಈಗ ಚೆನ್ನಾಗಿ ನಾನು ಹತ್ತು ನಿಮಿಷ ಪಾದಗಳನ್ನ ನೆನೆಸಿದ್ದೆ. ಈಗ ಚೆನ್ನಾಗಿ ಸಾಫ್ಟಾಗಿದೆ, ಆಮೇಲೆ ಅದೊಂಥರ ಫ್ರೆಶ್ ಫೀಲಿಂಗ್ ಕೊಡುತ್ತೆ. ಇವಾಗ ನಾನು ಸ್ಕ್ರಬ್ ಮಾಡಲಿಕ್ಕೆ ನೋಡಿ ಈ ರೀತಿಯಾಗಿ ಕಲ್ಲನ್ನು ಬಳಸ್ತಿದ್ದೀನಿ. ನೀವು ಬೇಕಿದ್ರೆ ಸಾಮಾನ್ಯ ಬ್ಯೂಟಿ ಶಾಪ್ಸಲ್ಲಿ ಫ್ಯೂಮಿಕ್ ಸ್ಟೋನ್ ಅಂತ ಸಿಗುತ್ತೆ, ಅದನ್ನ ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಯಾವಾಗಲೂ ರೆಗ್ಯುಲರಾಗಿ ಬಳಸೋದಿದೆ. ನಾವು ಬಾಡಿಯೆಲ್ಲ ಸ್ಕ್ರಬ್ ಮಾಡಲಿಕ್ಕೆ ಕೂಡ ಪ್ರತಿನಿತ್ಯ ಪ್ರತಿ ದಿವಸ ಇದನ್ನೇ ಬಳಸ್ತೀವಿ. ಸಾಮಾನ್ಯ ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದವರು ಕಲ್ಲಲ್ಲಿ ಮೈ ಉಜ್ತಿದ್ರು ಅಂತ ಹೇಳ್ತಾರಲ್ಲ, ಸೊ ಅದೇ ರೀತಿ ಕೆಲವರಿಗೆ ತಪ್ಪು ತಿಳುವಳಿಕೆ ಇರುತ್ತೆ, ಕಲ್ಲಲ್ಲಿ ಮೈ ಉಜ್ಜೋದ್ರಿಂದ ಸ್ಕಿನ್ ಹಾರ್ಡ್ ಆಗುತ್ತೆ ಅಂತ. ಆ ಥರ ಎಲ್ಲ ಏನೂ ಆಗೋದಿಲ್ಲ. ಎಸ್ ಎಸ್ಪೆಷಲಿ ಹೇಳಬೇಕಂದ್ರೆ ಒಂದು ಬೆನಿಫಿಟ್ ಇದೆ, ಬಾಡಿಯಲ್ಲಿ ಆಗುವಂಥ ಹೇರ್ ಗ್ರೋತ್, ಅಂದರೆ ಹ್ಯಾ ಕೈ ಮೇಲೆ ಕಾಲ ಮೇಲೆಲ್ಲ ಹೇರ್ ಗ್ರೋತ್ ಆಗುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ, ತುಂಬಾ ಕಡಿಮೆ ಇರುತ್ತೆ ಹೇರ್ ಗ್ರೋತ್ ಕಲ್ಲಲ್ಲಿ ಮೈ ಉಜ್ಜೋರಿಗೆ. ಸೊ ಅದು ತುಂಬಾ ಬೆನಿಫಿಟ್. ಸೊ ನಾನು ಈ ರೀತಿ ಕಲ್ಲನ್ನು ಯೂಸ್ ಮಾಡಿಕೊಂಡು ಈಗ ನನ್ನ ಪಾದಗಳನ್ನ ಉಜ್ಕೋತಾ ಇದ್ದೀನಿ. ಈ ರೀತಿಯಾಗಿ ಉಜ್ಜೋದ್ರಿಂದ ಡೆಡ್ ಸ್ಕಿನ್ಸು ಕಂಪ್ಲೀಟಾಗಿ ರಿಮೂವ್ ಆಗಿಬಿಡತ್ತೆ, ಪೇಯ್ನ್ ಕೂಡ ಏನೂ ಆಗೋದಿಲ್ಲ. ಸೊ ನೀವು ಇಲ್ಲಿ ಬ ಇಲ್ಲಿ ಕೂಡ ಮಾಡ್ಬೋದು. ಹಾಗೆಯೇ ಬೇಕಿದ್ರೆ ಉಗುರು ಸಂಧಿಗಳನ್ನ ವಾಶ್ ಮಾಡ್ಕೊಳ್ಳಿಕ್ಕೆ ಒಂದು ಟೂತ್ ಬ್ರಷ್ ಸಹಾಯ ತೊಗೊಂಡು ಮಾಡ್ಬೋದು. ಸೊ ಜಸ್ಟ್ ಈ ರೀತಿ ಒಂದು ಟೂ ಟು ತ್ರೀ ಮಿನಿಟ್ಸ್ ನೀವು ಸ್ಕ್ರಬ್ ಮಾಡಿದರೆ ಸಾಕು. ಸೊ ಡೆಡ್ ಸ್ಕಿನ್ಸ್ ಎಲ್ಲ ಫುಲ್ ರಿಲೀಫ್ ಆಗುತ್ತೆ ನೋಡಿ. ಈಗ ಚೆನ್ನಾಗಿ ಕಾಲನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಪಲ್ ಪ್ರೊಸೀಜರು. ಸೊ ಇದಾದಮೇಲೆ ಸಾಫ್ಟ್ ಕಾಟನ್ ಬಟ್ಟೆನಲ್ಲಿ ಕಾಲನ್ನು ಒರೆಸ್ಕೊಂಬಿಡಿ. ಸೊ ನಾನೊಂದು ಸಾಫ್ಟ್ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಅದಾದಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡೋದಷ್ಟೇ. ಹಾಗೆ ಇದನ್ನು ಕೂಡ ನೈಟ್ ಟೈಮ್ ಮಾಡಿಕೊಂಡ್ರೆ ತುಂಬಾ ಬೆಸ್ಟ್. ಇದನ್ನು ನಾನು ಯೂಶ್ವಲಿ ಏನು ಮಾಡ್ತೀವಿ ಅಂದರೆ, ಇದನ್ನು ಸೆಪ್ರೇಟಾಗಿ ಮಾಡೋಕ್ಕೆ ಆಗಲ್ಲ ಅಂತ ಅನ್ನೋರು ಕಲ್ಲು ನಾನು ತೋರಿಸಿದೆಲ್ಲ ಅದೇ ಥರ ಕಲ್ಲಲ್ಲಿ ಎವ್ರಿ ಡೇ ಸ್ನಾನ ಮಾಡುವಾಗ ಸ್ಕ್ರಬ್ ಮಾಡಿದರೂ ಸಾಕು, ಪಾದಗಳು ತುಂಬ ಸಾಫ್ಟಾಗಿರುತ್ತೆ. ಇದಕ್ಕಂತೂ ಎಂಥ ಏನಂದರೆ ಯಾವುದೇ ರೀತಿಯ ಟೈಮ್ ಆಗಲಿ ಮನಿ ಆಗಲಿ ಇನ್ವೆಸ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ. ಸೊ ಸ್ನಾನ ಮಾಡುವಾಗ ಟೂ ಮಿನಿಟ್ಸ್ ಸ್ಕ್ರಬ್ ಮಾಡ್ಕೊಂಡು ಬಂದರೆ ಆಗೋಗುತ್ತೆ. ಸೊ ಸೊ ನೀವೇ ನೋಡ್ಬೋದು, ಕಾಲಿನಲ್ಲಿ ಒಂದು ಸ್ವಲ್ಪ ಕೂಡ ಕೊಳೆ ಆಗಲಿ ಏನೂ ಉಳ್ಕೊಳ್ಳೋದಿಲ್ಲ.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಹಾಗೆ ಸಾಫ್ಟ್ ಸಾಫ್ಟಾಗಿ ಇರ್ತವೆ ಕಾಲುಗಳು. ಸೊ ಈ ರೀತಿಯ ಮೃದುವಾದ ಸಾಫ್ಟ್ ಆಗಿರುವಂತಹ ಪಾದಗಳು ಪೇನ್ ಇಲ್ಲದೆ ಇರೋ ಹಾಗೆ ಕ್ರ್ಯಾಕ್ಸ್ ಎಲ್ಲ ಹೋಗಬೇಕು ಅಂದರೆ ಈ ಸಿಂಪಲ್ ಹೋಮ್ ರೆಮಿಡಿನ ಫಾಲೋ ಮಾಡಿ ಫ್ರೆಂಡ್ಸ್. ಸೊ ಸೊ ಇಲ್ಲಿಗೆ ನನ್ನ ಈ ಒಂದು ಪುಟ್ಟ ವಿಡಿಯೋ ಮುಗಿತು. ವಿಡಿಯೋ ಯಾರಿಗೆಲ್ಲ ಇಷ್ಟಿತ್ತು ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಉಪಯುಕ್ತ ಅನಿಸಿದರೆ ನಿಮ್ಮ ಫ್ರೆಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thanks for watching. Bye.